ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಅಂಪಾರು ಮೂಡುಬಗೆ ಶತಮಾನೋತ್ಸವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇನೆ. ಈಗ ಎಲ್ಲಿ ನೋಡಿದ್ರೂ ಕೂಡ ಸರ್ಕಾರಿ ಶಾಲೆಗಳು ಮುಚ್ಚುತ್ತಿರುವ ಕಥೆಯನ್ನೇ ನಾವು ನೋಡ್ತಾ ಇರೋದು. ಈ ಹೊತ್ತಲ್ಲಿ ನಾನೀಗ ನಿಂತಿರುವ ಶಾಲೆ ನೂರ ಹನ್ನೊಂದು ವರ್ಷಗಳನ್ನ ಕಂಡಿರುವಂಥದ್ದು. ಸೊ ಅದಕ್ಕೆ ಸಾಕ್ಷಿಯಾಗಿರೋದು ಅಥವಾ ಅದಕ್ಕೆ ಒಂದು ಕಾರಣ ಆಗಿರುವಂಥವ್ರು ಇವರು ನಮ್ಮ ಜೊತೆಗೆಲ್ಲ ಇದ್ದಾರೆ. ಸೊ ಇವರೀಗ ಮನೋಹರ್ ಶೆಟ್ರು ನನ್ನನ್ನೀಗ ಇಲ್ಲಿ ಕರೆದು ಈ ಒಂದು ಶಾಲೆಯ ಪರಿಚಯ ಮಾಡಿಸಿದವರು. ಈ ಶಾಲೆಯಲ್ಲೇ ಓದಿ ಅಥವಾ ಈಗ ಹಳೆ ವಿದ್ಯಾರ್ಥಿ ಸಂಘದ ಒಂದು ಅಧ್ಯಕ್ಷರಾಗಿರುವವರು. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ನನಗೀಗ ಈ ಇಡೀ ಒಂದು ತಂಡ ಒಂದು ನೂರ ಹನ್ನೊಂದು ವರ್ಷ ಹಿರಿಯ ಈ ಶಾಲೆಯಲ್ಲಿ ಕಲ್ತವರು ಅಥವಾ ಕಲಿಸಿದವರು ಈಗ ಇಲ್ಲಿದ್ದಾರೆ.
ಹಾಂ ಸರ್,
ಸೊ ಅವರನ್ನ ಪರಿಚಯ ಮಾಡ್ತಾ ಜೊತೆಗೆ ಮೇಕ್ ಸಮ್ಒನ್ ಸ್ಮೈಲ್ ಸಂಸ್ಥೆ ಇಲ್ಲಿ ಬಿಡಿಸಿದಂತಹ ಸುಂದರವಾದ ಚಿತ್ರಗಳ ಪರಿಚಯವನ್ನು ಕೂಡ ನೀವು ಮಾಡಬೇಕು. ಒಟ್ಟಿನಲ್ಲಿ ನೂರ ಹನ್ನೊಂದು ವರ್ಷದ ಈ ಒಂದು ಶಾಲೆಯ ಕಥೆಯನ್ನ ಹೇಳಬೇಕು.
ಇದೊಂದು ನೂರ ಹನ್ನೊಂದು ವರ್ಷ ಅಂತ ಹೇಳಿದರೆ ತುಂಬ ಅದ್ಭುತ ಕಲ್ಪನೆ. ಯಾಕೆ ಅಂತ ಹೇಳಿದರೆ ನಮ್ಮ ಹಿರಿಯರು ಎಷ್ಟು ದೊಡ್ಡ ಕಲ್ಪನೆಯನ್ನು ಮಾಡಿದ್ದಾರೆ ಅಂತ ಹೇಳಿದರೆ ಇದು ನಮ್ಮ ಪುಣ್ಯ ಅಂತ ಹೇಳಿ ನಾವು ಹೇಳಿ ಮೊದಲಿಗೆ ಭಾವಿಸ್ತೇನೆ. ಇಲ್ಲಿ ನಾನೊಬ್ಬ ಕಿರಿಯ ಹಳೆ ವಿದ್ಯಾರ್ಥಿ, ಇನ್ನು ಹಿರಿಯ ಹಳೆ ವಿದ್ಯಾರ್ಥಿಗಳೆಲ್ಲ ಇದ್ದಾರೆ. ಸುಬ್ಬಣ್ಣ ಶೆಟ್ಟಿ ಅಂತೇಳಿ ಅವ್ರ ಮನೆ, ಅವರು ನಮ್ಮ ಹಿರಿಯ ಹಳೆ ವಿದ್ಯಾರ್ಥಿ, ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು. ಹಾಗೆ ಸತ್ಯನಾರಾಯಣ ಬೆಂಗಳೂರು, ಅವರು ಹೋಟೆಲ್ ಉದ್ಯಮಿಗಳು, ಬೆಂಗಳೂರಿನಲ್ಲಿ ನಮ್ಮ ಬೆನ್ನೆಲುಬು ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು. ಹಾಗೆ ಇವರು ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು. ದಿನಕರ್ ಶೆಟ್ಟಿ ಅಂತ ಹೇಳಿ ಅವರು ಹಳೆ ವಿದ್ಯಾರ್ಥಿನೂ ಹೌದು, ಈಗ ಈ ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹೌದು. ವಿಘ್ನೇಶ್ ಇವರು ಸಹ ಹಳೆ ವಿದ್ಯಾರ್ಥಿ, ನಮ್ಮ ಹಳೆ ವಿದ್ಯ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು ಹೌದು. ನಮ್ಮ ಅಭಿಜಿತ್ ಶೆಟ್ಟಿ ಅಂತ ಹೇಳಿ ಅವರು ನಮ್ಮ ಹಳೆ ವಿದ್ಯಾರ್ಥಿ. ಹಾಗೆ ನಮ್ಮ ಜೈಕರ್ ಅಂತ ಹೇಳಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು. ಇನ್ನು ನಮ್ಮ ಹಿರಿಯರು, ಇನ್ನೂ ಹಿರಿಯರು ನಮ್ಮ ಶಾಲೆಯ ಹಿತೈಷಿಗಳು, ಶಾಲೆಯ ಹಳೆ ವಿದ್ಯಾರ್ಥಿಗಳು ಶಂಕರ್ ಮೊಗವೀರ್ ಅಂತ ಹೇಳಿ ಇವರು ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ. ನಾವು ಆರು ಗಂಟೆ ನಂತರ ಹತ್ತು ಗಂಟೆವರೆಗೆ ನಮ್ಮದೇನು ಬೇರೆ ಕೆಲಸ ಇಲ್ಲ, ಈ ಶಾಲೆಯ ಬಗ್ಗೆ ನಾವು ಇದು ಮಾಡ್ತಾ ಇರುವಂಥದ್ದು. ರಮೇಶ್ ಅಂತ ಹೇಳಿ ಇವರ ಸ್ಟುಡಿಯೋ ಇಟ್ಕೊಂಡಿದ್ದಾರೆ. ಹಾಗೆ ಬಿ ಎ ಗ್ರ್ಯಾಜುಯೇಟ್. ನನ್ನ ನಮ್ಮ ಜೊತೆಗೆ ನಮ್ಮ ತಲೆಯಲ್ಲಿ ಏನಿದೆ ಅದನ್ನೆಲ್ಲವನ್ನ ಈ ಕಾರ್ಯರೂಪಕ್ಕೆ ತರಲಿಕ್ಕೆ ಸಹಕಾರ ಕೊಡ್ತಾ ಇರೋದು ರಮೇಶ್. ಹಾಗಾಗಿ ಅವರು ನನ್ನ ನಮ್ಮ ಎಲ್ಲ ಕೆಲಸದಲ್ಲಿ ಅವರ ಸಹಕಾರ ಇದೆ. ಹೀಗೆ ಇನ್ನೂ ಸಾವಿರಾರು ಜನ, ಹತ್ತು ಸಾವಿರಕ್ಕೂ ಮಿಕ್ಕಿ ಜನ ಇದ್ದಾರೆ. ಅದರ ಜೊತೆಯಲ್ಲಿ ಇವರು ಈ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಯೂ ಹೌದು, ಈಗ ಪ್ರಭಾರ ಮುಖ್ಯ ಶಿಕ್ಷಕರು ಸಹ ಅವರೇ ಆಗಿದ್ದಾರೆ. ಇವರೆಲ್ಲರ ಒಂದು ತಂಡ, ಇನ್ನಿಷ್ಟು ಸಾವಿರಾರು ನಮ್ಮ ತಂಡ ಇದೆ. ಹಾಗಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ನೂರ ಹನ್ನೊಂದನೇ ವರ್ಷದ ಒಂದು ಮೇಕ್ ಬೆಳದಿಂಗಳು ಎನ್ನುವ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ.
ಸರ್, ಇವತ್ತು ಸಂಜೆ ಕಾರ್ಯಕ್ರಮವೂ ಇದೆಯಲ್ಲ ಬೆಳದಿಂಗಳು ಅಂತ.
ಕಾರ್ಯಕ್ರಮವೂ ಇದೆ, ಶಾಲಾ ವಾರ್ಷಿಕೋತ್ಸವ ಮತ್ತೆ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ.
ಹಾ,
ಆ ಈ ಒಂದು ಕಾರ್ಯಕ್ರಮದ ಮೂಲ ಪರಿಕಲ್ಪನೆ ಈ ಕತ್ತಲೆಗೆ ಜಾರುತ್ತಿರುವ ಈ ಶಾಲೆಯನ್ನ ಬೆಳಕಿನ ಒಂದು ಸಿಂಚನ ಮಾಡಿಸುವುದರ ಮೂಲಕ ಬೆಳದಿಂಗಳು ಕಾರ್ಯಕ್ರಮವನ್ನು ಇವತ್ತು ಆಚರಿಸ್ತಾ ಇದ್ದೇವೆ. ಯಾಕೆ ಕೇಳಿದ್ರೆ ಸುಮಾರು ವರ್ಷಗಳಿಂದ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಬಂದು ಈಗ ನಾವು ಒಂದೆರಡು ವರ್ಷದಿಂದ ಒಂದು ವರ್ಷ ಮೂರು ತಿಂಗಳಿಂದ ಸೊ ಮನೆ ಮನೆಗೆ, ಗ್ರಾಮದ ಪ್ರತಿ ಮನೆ ಮನೆಗೆ ಹೋಗೋದ್ರ ಮೂಲಕ ಮಕ್ಕಳನ್ನ ಈ ಶಾಲೆಗೆ ಸೇರಿಸುವಲ್ಲಿ, ಪೋಷಕರ ಮನವೊಲಿಸಿ ವಿದ್ಯಾರ್ಥಿಗಳನ್ನು ಈ ಶಾಲೆಗೆ ಸೇರಿಸುವಲ್ಲಿ ನಾವು ಯಶಸ್ಸನ್ನು ಕಂಡುಕೊಂಡು ನಲವತ್ತೆಂಟರ ಸಂಖ್ಯೆಯಲ್ಲಿದ್ದ ಶಾಲೆಯ ಮಕ್ಕಳ ಸಂಖ್ಯೆ ಇವತ್ತು ನೂರ ಎಪ್ಪತ್ಮೂರಕ್ಕೆ ಏರಿದೆ, ಎಪ್ಪತ್ಮೂರಕ್ಕೆ ಏರಿದೆ.
ನೂರ ಎಪ್ಪತ್ತ ಮೂರು. ಓಹೋ,
ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಈ ಶಾಲೆಯನ್ನ ನಾವು ಆರ್ಥಿಕವಾಗಿ ಸ್ವಲ್ಪ ಹಿಂದೆ ಇದ್ರೂ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಬಲಿಷ್ಠವಾಗಿರುವುದರಿಂದ ಈ ಶಾಲೆಯನ್ನ ಒಂದು ವಿಶಿಷ್ಟವಾಗಿ ತೋರಿಸಬೇಕು ಅನ್ನುವ ಒಂದು ಕಲ್ಪನೆಯಲ್ಲಿ ಮೇಕ್ ಸಮ್ಒನ್ ಸ್ಮೈಲ್ ಎನ್ನುವ ಹೆಲ್ಪಿಂಗ್ ಹ್ಯಾಂಡ್ ಸಂಸ್ಥೆಯವರನ್ನ ನಾನು ಸಂಪರ್ಕ ಮಾಡಿ ಅವರನ್ನ ನಮ್ಮ ಸ್ನೇಹಿತ ಪೊಲೀಸ್ ದಿನೇಶ್ ಅಂತ ಹೇಳಿ ಅವರ ಸಹಕಾರದಿಂದ ಈ ಶಾಲೆಗೆ ಅವರನ್ನು ಕರೆಸಿ ಈ ಶಾಲೆಯನ್ನು ತೋರಿಸಿ ಅದ್ಭುತವಾಗಿ ಈ ಪೇಂಟಿಂಗ್ಗಳನ್ನು ಮಾಡಿದ್ದಾರೆ. ಈ ಶ ಅದ್ಭುತವಾಗಿದೆ,
ನಿಜಕ್ಕೂ ಒಂದು ಅದ್ಭುತವಾಗಿದೆ ಸರ್. ನನಗೆ ಮೇಕ್ ಸಮನ್ ಸ್ಮೈಲ್ ಆ ಒಂದು ಸಂಸ್ಥೆ ಹಿಂದೆ ಒಂದು ಎರಡು ಮೂರು ಶಾಲೆಗಳ ಈ ರೀತಿಯ ಕೆಲಸದ ಟೈ ಸಮಯದಲ್ಲಿ ನನ್ನನ್ನ ಹೇಳಿದ್ರು ಅಥವಾ ನನಗೆ ಮಾಹಿತಿ ಬಂದಿತ್ತು, ಬಟ್ ಒಮ್ಮೆಯೂ ಅವರ ಕೆಲಸ ನೋಡ್ಲಿಕ್ಕೆ ಆಗಿರ್ಲಿಲ್ಲ.
ನೋಡ್ಲಿಕ್ಕಾಗಿಲ್ಲ.
ಇದು ಒಂದು ಅದೃಷ್ಟ ಅಂತಾನೆ ಹೇಳ್ಬೇಕು.
ಇದು ಅವರ ಇಪ್ಪತ್ತೊಂದನೇ ಪ್ರಾಜೆಕ್ಟ್. ಆಕ್ಚುಲಿ ಇಪ್ಪತ್ತೊಂದನೇ ಸರ್ಕಾರಿ ಶಾಲೆಯನ್ನು ಅವರು ಮಾಡ್ತಾ ಇದ್ದಾರೆ.
ಓಹೋ ಹೋ ಹೋ,
ಯಾಕೆ ಅವರು ಸರ್ಕಾರಿ ಶಾಲೆಯನ್ನೇ ಮಾಡ್ತಾ ಇದ್ದಾರೆ ಕೇಳಿದ್ರೆ, ಅಲ್ಲಿ ಬಡ ಮಕ್ಕಳಿಗೆ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ, ಉನ್ನತ ಶಿ ಶ್ರೇಣಿಯ ಶಿಕ್ಷಕರು ಇರ್ತಾರೆ, ಹಾಗೂ ಸರ್ಕಾರ ಅವರಿಗೆ ಉಚಿತ ಪ ಪಠ್ಯಪುಸ್ತಕ, ಊಟದ ವ್ಯವಸ್ಥೆ ಎಲ್ಲವನ್ನು ಮಾಡ್ತಾ ಇದೆ. ಆದರೂ ಸಹ ಸರ್ಕಾರಿ ವ್ಯವಸ್ಥೆಗೆ ಮಕ್ಕಳ ಸಂಖ್ಯೆ ಕುಂಠಿತ ಆಗ್ತಾ ಇರುವುದನ್ನು ಅವರು ಗಮನಿಸಿಕೊಂಡು ಸರ್ಕಾರಿ ಶಾಲೆಗಳನ್ನು ವಿಭಿನ್ನವಾಗಿ ತೋರಿಸಬೇಕು ಅನ್ನುವ ಒಂದು ಕಲ್ಪನೆಯಲ್ಲಿ ಆ ಸರ್ಕಾರಿ ಶಾಲೆಗಳನ್ನೇ ಆಯ್ಕೆ ಮಾಡ್ತಾ ಇದ್ದಾರೆ. ಇದು ಅವರ ಒಂದು ಅದ್ಭುತವಾದ ಕೆಲಸ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತೇವೆ. ಇವತ್ತು ನಮ್ಮ ಈ ಶಾಲೆಗೆ ನೋಡ್ಲಿಕ್ಕೆ ಹೋದ್ರೆ ಹತ್ತು ಸಾವಿರಕ್ಕೂ ಮಿಕ್ಕಿ ಹಳೆ ವಿದ್ಯಾರ್ಥಿಗಳಿರ್ಬೋದು, ಹಾ ನೂರ ಹನ್ನೊಂದು ಮಿಕ್ಕಿ ಇರ್ಬೋದು.
ಹತ್ತು ನೂರ ಹನ್ನೊಂದು ವರ್ಷದಲ್ಲಿ ಹತ್ತು ಸಾವಿರಕ್ಕೂ ಮಿಕ್ಕಿ. ಹಾ ಹಾ,
ಆಗೆಲ್ಲ ಒಂದೊಂದು ನಮ್ಮ ಈ ಇಷ್ಟೇ ಸಣ್ಣ ಶಾಲೆಯಲ್ಲಿ ಆ ನಾನೂರು ಐನೂರು ವಿದ್ಯಾರ್ಥಿಗಳಿದ್ರು, ಎಂಟರಿಂದ ಹತ್ತು ಜನ ಶಿಕ್ಷಕರು ಇರ್ತಿದ್ರು ನಾವು ಕಲಿಯುವಾಗ.
ಓಹೋ
ಇವತ್ತು ಶಿಕ್ಷಕರ ಸಂಖ್ಯೆ ಎರಡಕ್ಕೆ ಜಾರಿದೆ.
ಓ, ನೀವಿರುವಾಗ ಒಂದು ನಾಲ್ಕುನೂರಿಂದ ಐನೂರು ವಿದ್ಯಾರ್ಥಿಗಳು.
ವಿದ್ಯೆ ಐನೂರು ವಿದ್ಯಾರ್ಥಿಗಳಿದ್ರು ನಾವೆಲ್ಲ ಓದುವಾಗ.
ಹಾ ಹಾ
ಇವತ್ತು ಏನಾಗಿದೆ ಕೇಳಿದ್ರೆ, ಕಳೆದ ವರ್ಷಕ್ಕೆ ಹೋಲಿಸಿದಾಗ ನಲವತ್ತೆಂಟಕ್ಕೆ ಬಂದಿತ್ತು.
ಹಾ,
ಅದನ್ನ ಈ ವರ್ಷಕ್ಕೆ ಕಳೆದ ಜೂನಲ್ಲಿ ನಾವು ನೂರ ಎಪ್ಪತ್ಮೂರಕ್ಕೆ ಏರಿಸಿದ್ದು ನಮ್ಮ ಒಂದು ಕಳೆದ ವರ್ಷದ
ಓ, ನಲ್ವತ್ತೆಂಟು ಕಳೆದ ವರ್ಷ ಇದ್ದದ್ದಷ್ಟೇ. ನಾನು ಇದು ಏನಿದ್ರು ಒಂದು ಐದಾರು ವರ್ಷದ ಈ ರೀತಿ ಇದೆ ಅಂದ್ರೆ ಒಂದೇ ವರ್ಷದಲ್ಲಿ ನೀವು ನೂರ ಎಪ್ಪತ್ತು ಮಾಡಿದಿರಿ.
ಇಲ್ಲ, ಒಂದೇ ವರ್ಷದಲ್ಲಿ ನೂರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳನ್ನ ಈ ಶಾಲೆಯ ವಠಾರಕ್ಕೆ ಕರೆದುಕೊಂಡಿದ್ದಾರೆ.
ಹಾ ಸರ್, ಇದು ಒಂದು ನಿಜಕ್ಕೂ ಪ್ರತಿಯೊಬ್ಬರಿಗೂ ಕೂಡ ಮಾದರಿ.
ದಾಖಲೆ ಮಾಡಿಸಿದ್ದೇವೆ.
ಮತ್ತೆ ನೀವು ಹೇಗೆ ಮಾಡಿದ್ರಿ ಎನ್ನುವಂಥದ್ದು ತೀರಾ ಅಗತ್ಯ ಆಗಿರುವಂಥದ್ದು. ಹೇಗೆ ಮಾಡಿದ್ರಿ ಸರ್?
ಯಾಕೆ ಅಂತ ಹೇಳಿದರೆ, ನಾವು ಮೂರು ತಿಂಗಳು ಈ ಶಾಲೆಯ ಪರಿಸರದ ಸುತ್ತಲಿನ ಎಲ್ಲ ಮನೆಗಳನ್ನು ಭೇಟಿ ಮಾಡೋದ್ರ ಮೂಲಕ ಮನೆಯ ಮಕ್ಕಳು ಎಲ್ಲಿದ್ದಾರೆ ನೋಡಿ ಅವರಲ್ಲಿ ಅವರಿಗೆ ಮನವೊಲಿಸಿ ಇಲ್ಲಿ ನಾವು ಸರ್ಕಾರಿ ಶಿಕ್ಷಣವನ್ನು ಉತ್ತಮ ಗುಣಮಟ್ಟದಲ್ಲಿ ಕೊಡ್ತೇವೆ, ಅದರ ಜೊತೆಗೆ ನಾವು ಬರುವಂಥ ಮಕ್ಕಳಿಗೆ ಗುಣಮಟ್ಟದ ಇಂಗ್ಲೀಷ್ ಮಾಧ್ಯಮ ಶಿಕ್ಷಣವನ್ನು ಅಳವಡಿಸಿ ನಿಮ್ಮ ಮಕ್ಕಳನ್ನು ಶಿಕ್ಷಣದಲ್ಲಿ ತೊಡಗಿಸಿಕೊಳ್ತೇವೆ. ನ ಎಲ್ಲ ಮಕ್ಕಳಿಗೂ ಉಚಿತವಾಗಿ ವಾಹನದ ಸಾರಿಗೆ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಓಹೋ, ಹಾ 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 ಹಾ
ಹಳೆ ವಿದ್ಯಾರ್ಥಿಗಳೇ ಸಂಪೂರ್ಣವಾಗಿ ಎಲ್ಲವುದನ್ನು ಒಂದು ಬಸ್ಸನ್ನು ಸಹ ನಾವು ಖರೀದಿ ಮಾಡಿದ್ದೇವೆ.
ಹಾ
ಹಳೆ ಬಸ್ಸು ಆದರೂ ನಮ್ಮ ಹಳೆ ವಿದ್ಯಾರ್ಥಿಗಳ ಇದರಲ್ಲೇ ಅದನ್ನು ಖರೀದಿ ಮಾಡಿಕೊಂಡಿದ್ದೇವೆ.
ಹಾ
ಹಾಗಾಗಿ ಅದೊಂದು ಜನರಿಗೆ ಅನುಕೂಲ ಆಗಿದೆ.
ಸರ್, ಈಗ ನನಗೊಂದು ಈ ಮೂಡು ಬಗೆ ಅಂತಲ್ವ, ಅಂಪಾರು ಸಮೀಪದ ಮೂಡು ಬಗೆ.
ಕಷ್ಟ ಅಂಪಾರು ಗ್ರಾಮದ ಮೂಡುಬಗೆ, ಇದು ಅಂಪಾರು ಗ್ರಾಮದ ಮೂಡುಬಗೆ.
ಹಾ ಹಾ
ಇಲ್ಲಿ ಮಕ್ಕಳು ಇವತ್ತು ಬೇರೆ ಎಲ್ಲ ಕಡೆಗಳಿಗಿಂತ ಹೆಚ್ಚು ಆಕರ್ಷಿತರಾಗ್ತಾ ಇದ್ದಾರೆ. ಯಾಕೆ ಕೇಳಿದ್ರೆ, ಇದು ಈ ಶಾಲೆಗೆ ಒಂದು ಇತಿಹಾಸ ಇದೆ. ನೂರ ಹನ್ನೊಂದು ವರ್ಷ ಆದ್ರಿಂದ ದೊಡ್ಡ ಇತಿಹಾಸ ಇರೋದ್ರಿಂದ ಇಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಡಾಕ್ಟರ್ಗಳು, ವಿಜ್ಞಾನಿಗಳು ಮತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದಾರೆ. ಹಾಗಾಗಿ ಮೂಡುಬಗೆ ಶಾಲೆಯ ಹಳೆ ವಿದ್ಯಾರ್ಥಿ ಅನ್ನೋದು ಒಂದು ದೊಡ್ಡ ಹೆಸರಿದೆ. ಅದಕ್ಕಾಗಿ ವಿದ್ಯಾರ್ಥಿಗಳು ಇಲ್ಲಿ ಶಾಲೆಗೆ ಆಕರ್ಷಿತರಾಗ್ತಾ ಇದ್ದಾರೆ. ಪೋಷಕರು ಸಹ ಇವತ್ತು ಆಕರ್ಷಿತರಾಗ್ತಾ ಇದ್ದಾರೆ. ಈಗಾಗಲೇ ನಮ್ಮದು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರಕ್ಕೆ ಸುಮಾರು ನಲವತ್ತು ಮಕ್ಕಳು ಆಲ್ರೆಡಿ ಬುಕ್ಕಿಂಗನ್ನು ತಗೊಂಡಿದ್ದಾರೆ, ನಮಗೆ ಅಡ್ಮಿಷನ್ ಕೊಡಬೇಕು ಸರ್ ನಿಮ್ಮ ಶಾಲೆಯಲ್ಲಿ ಅಂತೇಳಿ. ಇವತ್ತು ಅದು ನಮಗೆ ಒಂದು ಖುಷಿ ಕೊಡ್ತಾ ಇರುವಂಥ ಕೆಲಸ. ಶಾಲಾಭಿವೃದ್ಧಿ ಸಮಿತಿಯವರು, ಶಾಲೆಯಲ್ಲಿರುವ ಶಿಕ್ಷಕರು, ಗೌರವ ಶಿಕ್ಷಕರು ಮತ್ತು ನಮ್ಮ ಇಡೀ ಹಳೆ ವಿದ್ಯಾರ್ಥಿಗಳ ತಂಡ ಅನ್ನೋದು ಇವತ್ತು ಈ ಬೆಳದಿಂಗಳು ಕಾರ್ಯಕ್ರಮವನ್ನು ನಾವು ಆಯೋಜಿಸುವುದರ ಮೂಲಕ ಇಡೀ ಗ್ರಾಮದ ಬೇರೆ ಬೇರೆ ಶಾಲೆಗಳು ಹೋಗುವ ಮಕ್ಕಳನ್ನು ಸೆಳಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಏಪ್ರಿಲ್ ಹನ್ನೊಂದನೇ ತಾರೀಕು ಇವತ್ತಿಗೆ ಇಟ್ಟಿದ್ದೇವೆ. ಯಾಕೆ ಕೇಳಿದರೆ ಇವತ್ತು ನೂರ ಹನ್ನೊಂದು ವರ್ಷ, ಅದು ಏಪ್ರಿಲ್ ಹನ್ನೊಂದು, ಇದೊಂದು ವಿಶೇಷ ದಿನ.
ಏಪ್ರಿಲ್ ಹನ್ನೊಂದು. ಹಾ
ಯಾಕೆ ಹೇಳಿದರೆ ಈ ದಿನಾಂಕ ಸಿಕ್ಕಿದ್ದು ನನಗೆ ನಮ್ಮ ಬೈಂದೂರು ಶಾಸಕರ ಒಂದು ಉಪಸ್ಥಿತಿಗಾಗಿ ಅವರು ಕೊಟ್ಟಂಥ ದಿನಾಂಕ. ಮತ್ತು ಕೃಷ್ಣಮೂರ್ತಿ ಮಂಜರ್ ಅಂತ ಹೇಳಿ ಶಿಕ್ಷಣ ಪ್ರೇಮಿಗಳು, ಸಮಾಜ ಸೇವಕರು, ಅವರು ಇವತ್ತು ಈ ಒಂದು ಕಾರ್ಯಕ್ರಮದ ದೀಪೋದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗಾಗಿ ಹಿರಿಯರಾದ ಕೃಷ್ಣಮೂರ್ತಿ ಮಂಜರು, ಶಾಸಕರಾದ ಗುರುರಾಜ್ ಶೆಟ್ಟಿ ಗಂಟಿಹೊಳೆ ಅವರು, ಅದೇ ರೀತಿ ಸುಗ್ಗಿ ಸುಧಾಕರ್ ಶೆಟ್ಟಿಯವರು ಸಹ ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಭಾಗಿಯಾಗಲಿಕ್ಕಿದ್ದಾರೆ. ಈ ವಿದ್ಯಾರ್ಥಿಗಳ ಹಬ್ಬದಲ್ಲಿ, ಮಕ್ಕಳ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಶಾಲೆಯ ವೈಭವದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ. ಹಾಗೆ ಇನ್ನೂ ಹಲವಾರು ಗಣ್ಯಾತಿ ಗಣ್ಯರು ಮಂಜುನಾಥ್ ಭಂಡಾರಿಯವರು, ವಿಧಾನ ಪರಿಷತ್ ಸದಸ್ಯರು ಸದಸ್ಯರು ಹಾಗೆ ಗೋವಿಂದ ಬಾಬು ಪೂಜಾರಿಯವರು, ಹಾಗೆ ಮಾಜಿ ಶಾಸಕರುಗಳಾದ ಗೋಪಾಲ್ ಪೂಜಾರಿಯವರು, ಸುಕುಮಾರ್ ಶೆಟ್ಟಿಯವರು, ಮಾಜಿ ಮಿನಿಸ್ಟರ್ ಆದ ಶ್ರೀಯುತ ಕೆ ಜಯಪ್ರಕಾಶ್ ಹೆಗಡೆ ಅವರು, ಇವರೆಲ್ಲರೂ ನಮ್ಮೊಂದಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಹಾಗೆ ಇದು ಒಂದು ವರ್ಷ ಮೂರು ತಿಂಗಳಿಂದ ನಾವು ಪ್ರಯತ್ನ ಮಾಡ್ತಾ ಇರುವಂಥ ಕೆಲಸ ಇವತ್ತು ಮಕ್ಕಳ ಒಂದು ಸ ಈ ಕಾರ್ಯಕ್ರಮದಲ್ಲಿ ಅವರು ಖುಷಿ ಖುಷಿಯಾಗಿ ಇರುವುದನ್ನು ನೋಡಿದಾಗ ನಮ್ಮೆಲ್ಲರ ಶ್ರಮ ಯಶಸ್ಸಿನತ್ತ ಸಾಗಿದೆ ಅನ್ನೋದು ನಮಗೆ ಅನಿಸ್ತಾ ಇದೆ. ಇಲ್ಲೊಂದು ನಾವು ಬೆಳದಿಂಗಳು ಅನ್ನುವ ಹೆಸರನ್ನು ಕೊಟ್ಟಿದ್ದೇವೆ. ಇದು ಕತ್ತಲೆಯ ಮೇಲೆ ಬೆಳಕಿನ ಸಿಂಚನ ಅನ್ನುವ ಸ್ಲೋಗನ್ ಮೇಲೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇಲ್ಲಿ ನಮ್ಮ ಇದು ಏನಿತ್ತು ಕೇಳಿದರೆ, ಸದೃಢತೆಯ ಸಂಕಲ್ಪಕ್ಕೆ ಸಹೃದಯದ ಸಮ್ಮಿಲನ ಎನ್ನುವ ಒಂದು ಸ್ಲೋಗನ್ನಲ್ಲಿ ನಾವು ಹೋಗ್ತಾ ಇದ್ದೇವೆ. ಈ ಶಾಲೆಗೆ ಶತಮಾನೋತ್ಸವ ಸಂದರ್ಭದಲ್ಲಿ ಇದೊಂದು ಮುಖಮಂಟಪವನ್ನು ಮಾಡಿದ್ವು. ಅದೇ ರೀತಿ ಶಾಲೆಗೊಂದು ಬಸ್ಸನ್ನು ಸಹ ನಾವು ಖರೀದಿ ಮಾಡಿದ್ವಿ, ಪ್ರೈವೇಟ್ ಇದೇ ಬಸ್ಸು.
ಓ, ಈ ಬಸ್ಸಾ? ಹಾ
ಅದೊಂದು ನಮಗೆ ತುಂಬ ವರವಾಗಿದೆ. ಅದು ಕಡಿಮೆ ದರದಲ್ಲಿ ಸಿಕ್ಕಿದ್ರೂ ನಮ್ಮ ಮಕ್ಕಳಿಗೆ ಅದು ನಮ್ಮ ಶಾಲೆಯ ವಾಹನ ಅನ್ನೋದರ ಬಗ್ಗೆ ಹೆಮ್ಮೆ ಪಡ್ತಾ ಇದ್ದಾರೆ. ಇನ್ನು ಎಲ್ಲವೂ ಹಳೆ ವಿದ್ಯಾರ್ಥಿಗಳ ಮೂಲಕವೇ ನಡೀತಾ ಇರುವಂಥದ್ದು.
ಸರ್, ಪೂರ್ತಿ ಉಚಿತನಾ?
ಎಲ್ಲಿಯೂ ಸಹ ಒಂದು ಪೈಸನ್ನು ನಾವು ಮಕ್ಕಳಿಂದ ಕಲೆಕ್ಟ್ ಮಾಡ್ತಾ ಇಲ್ಲ, ಪೋಷಕರಿಂದ ನಾವು ಸಂಗ್ರಹಿಸ್ತಾ ಇಲ್ಲ.
ತಗೊಳ್ಳೋದೇ ಇಲ್ಲ. ಹಾ ಹಾ ಹಾ
ಇವನ್ ಪರೀಕ್ಷೆ ಪೇಪರಿಗೂ ಸಹ ಒಂದು ಪೈಸನ್ನು ಕಲೆಕ್ಟ್ ಮಾಡದೆ ನಾವು ಇದನ್ನ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಹಾ
ಪ್ರತಿ ನಮ್ಮ ಹಳೆ ವಿದ್ಯಾರ್ಥಿಗಳು ಪ್ರತಿದಿನ ಬೆಳಿಗ್ಗೆ ಏಳು ಗಂಟೆಗೆ ಬಸ್ಸನ್ನು ತಗೊಂಡೋಗಿ ಐದು ಗಂಟೆಗೆ ಮಕ್ಕಳನ್ನ ವಾಪಸ್ ಬಿಡುವಂಥ ಕೆಲಸವನ್ನು ನಮ್ಮ ಹಳೆ ವಿದ್ಯಾರ್ಥಿ ಸಂಘದವರು ನಾವು ಮಾಡ್ತಾ ಇದ್ದೇವೆ.
ಹಾ ಸರ್, ನನಗೆ ನಿಮ್ಮ ಉತ್ಸಾಹ ನೋಡಿದಾಗ ನಾವು ಅದೇ ಇಡೀ ಊರಿಡೀ ಸುತ್ತಾಡ್ತಾ ಇರ್ತೇವಲ್ಲ, ಒಂದು ಊರಿನ ಒಂದು ದೇವಸ್ಥಾನ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಅಂತ ಹೇಳಿದ್ರೆ ಏನು ಉತ್ಸಾಹ ನಾನು ಕಾಣ್ತೇನೋ ಯುವಕರಲ್ಲಾಗಿರ್ಬೋದು, ಊರಿನ ಜನ, ಅದು ಒಂದು ಶಾಲೆಯ ಅಭಿವೃದ್ಧಿ ವಿಷಯದಲ್ಲಿ ನಿಮ್ಮಲ್ಲಿ ಕಾಣ್ತಾ ಇರೋದು ಉಂಟಲ್ಲ ಸರ್, ತೀರಾ ಅಪರೂಪ. ಸೊ ಈ ರೀತಿ ಒಂದು ದೇವಸ್ಥಾನ ಹೇಗೆ ಬೆಳಗಬೇಕೆನ್ನೋದು ನಮ್ಮ ಆಸೆ ಇರುತ್ತೋ, ನಾವು ಹೇಗೆ ತನು ಮನ ಧನದಿಂದ ಸಹಕಾರ ಕೊಡ್ತೀವೋ, ಅದೇ ರೀತಿ ಒಂದು ಶಾಲೆಗೋಸ್ಕರ ನೀವು ಅದು ಕೂಡ ಒಂದು ಬಸ್ಸನ್ನು ಉಚಿತವಾಗಿ ಮಕ್ಕಳಿಗೆ, ಅದು ಕೂಡ ಪರ್ಮನೆಂಟ್ ಆಗಿ ಇಟ್ಟುಕೊಂಡು, ಸೊ ಈ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಿಕೊಂಡು ನಿಜಕ್ಕೂ ಕೂಡ ನಮ್ಗೆಲ್ರಿಗೂ ಕೂಡ ಮಾದರಿ ಸರ್. ನಾವೆಲ್ಲರೂ ಸುಮ್ಮನೆ ಬೈಕೊಳ್ಳೋದಷ್ಟೇ, ಮಕ್ಕಳಿಲ್ಲ, ಅದಿಲ್ಲ, ಇದಿಲ್ಲ, ಎಲ್ಲರೂ ಬೇರೆ ಕಡೆ ಹೋಗ್ತಾರೆ ಅಂತ.
ಹೌದು
ಆದರೆ ಬೇರೆ ಕಡೆ ಹೋಗುವ ಮಕ್ಕಳನ್ನ ಮತ್ತೆ ನಮ್ಮ ಊರಿಗೆ ನಿಲ್ಸೋದಿದೆಯಲ್ಲ, ನಿಜಕ್ಕೂ ಕೂಡ ಒಂದು ದೊಡ್ಡ ಸಲ್ಯೂಟ್ ಅಂತಲೇ ಹೇಳಬೇಕು.
ಹೌದು ಸರ್. ಯಾಕೆಂದರೆ ಹತ್ತಾರು ಶಾಲೆಗಳಿಂದ ಬೇರೆ ಬೇರೆ ಖಾಸಗಿ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಹೋಗುವ ವಿದ್ಯಾರ್ಥಿಗಳನ್ನು ಸಹ ನಾವು ಇಲ್ಲಿಗೆ ಕರೆತಂದಿದ್ದೇವೆ. ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಆಂಗ್ಲ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ಶಿಕ್ಷಣ ಎರಡನ್ನೂ ಸಹ ಇಲ್ಲಿ ನೀಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನೀವು ಹೇಳಿದಾಗೆ ಶಾಲೆ ಅಂತ ಹೇಳಿದರೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದರೆ ಒಂದಿಷ್ಟು ಜನರಿಗೆ ನೆಮ್ಮದಿಯನ್ನು ಅಲ್ಲಿ ಸಿಗ್ಬೋದು. ಒಂದು ಕೈ ಮುಗಿದು ನಮ್ಮ ಕಷ್ಟವನ್ನು ದೇವರಲ್ಲಿ ಹೇಳಿಕೊಂಡು ನಾವು ಕಷ್ಟಕ್ಕೆ ಪರಿಹಾರ ಕೊಡಪ್ಪ ಅಂತ ಕೇಳ್ಕೋಬಹುದು. ಆದರೆ ಶಾಲೆಯನ್ನು ಅಭಿವೃದ್ಧಿ ಮಾಡಿದರೆ ನೂರಾರು ಮನೆಗಳನ್ನು ಬೆಳಗಿದಂತೆ ಅನ್ನುವ ಭಾವನೆಯಲ್ಲಿ ನಾವು ಈ ಕೆಲಸಕ್ಕೆ ಕೈ ಹಾಕಿದ್ದೇವೆ. ದೇವಸ್ಥಾನವೂ ಹಾಗೆ ಈ ಶಾಲೆಯು ಹಾಗೂ ಎನ್ನುವುದು ಸಹ ದೇಗುಲಕ್ಕೆ ಸಮಾನ ಅಂದ್ಕೊಂಡು ನಾವು ಈ ಕೆಲಸಕ್ಕೆ ಕೈ ಹಾಕಿದ್ದೇವೆ.
ಸರ್, ಇವತ್ತೀಗ ಈಗ ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ? ನೂರ ಎಪ್ಪತ್ತಕ್ಕಿಂತ ಜಾಸ್ತಿ ಮಕ್ಕಳು ಕೂಡ. ಹಾ,
ಅಂಗನವಾಡಿಯಿಂದ ಏಳನೇ ತರಗತಿಯವರೆಗೆ ಒಟ್ಟು ನೂರ ಎಪ್ಪತ್ತ್ಮೂರು ವಿದ್ಯಾರ್ಥಿಗಳಿದ್ದಾರೆ. L K G, U K G ಮತ್ತು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಸಹ ಆಂಗ್ಲ ಮಾಧ್ಯಮ, ಕನ್ನಡ ಕನ್ನಡ ಮಾಧ್ಯಮ ಎರಡೂ ವಿಭಾಗದಲ್ಲಿ ನಾವಿಲ್ಲಿ ಬೋಧನೆಯನ್ನು ವ್ಯವಸ್ಥೆ ಮಾಡಿದ್ದೇವೆ. ಇಲ್ಲಿ ಇರುವುದು ಮಾತ್ರ ಸರ್ಕಾರಿ ಶಿಕ್ಷಕರು ಇಬ್ಬರೇ, ಆದರೆ ಎರಡು ಅತಿಥಿ ಶಿಕ್ಷಕರನ್ನು ಕೊಟ್ಟಿದ್ದಾರೆ.
ಓಹೋ,
ಉಳಿದ ಏಳು ಜನರು ನಮ್ಮದು ಗೌರವ ಶಿಕ್ಷಕಿಯರು ಇದ್ದಾರೆ. ನ ಅದೆಲ್ಲವನ್ನ ನಾವೇ ನಿಭಾಯಿಸ್ತಾ ಇದ್ದೇವೆ.
ಅದನ್ನ ನೀವೇ? ಹಾ ಹಾ,
ಅದ್ರ ಜೊತೆಯಲ್ಲಿ ಮಕ್ಕಳ ಪೋಷಕರಿಗೆ ಸಭೆಯನ್ನು ಕರೆಯುವುದಾದರೆ ನಮಗೆ ಸ್ವಲ್ಪ ಗೊಂದಲ ಇತ್ತು ಅಲ್ಲಿ ಮಕ್ಕಳನ್ನು. ಅದಕ್ಕಾಗಿ ಈ ಬಾರಿ ಇದೊಂದು ಹಾಲನ್ನು ನಾವು ಇದು ಮಾಡಿದ್ದೇವೆ. ಇದಕ್ಕೊಂದು ಎರಡು ಲಕ್ಷ ರೂಪಾಯಿ ಸರ್ಕಾರದಿಂದ ನಮಗೆ ಅನುದಾನ ಸಿಕ್ಕಿದೆ. ಉಳಿದದ್ದನ್ನೆಲ್ಲ ಹಳೆ ವಿದ್ಯಾರ್ಥಿಗಳು ಇದನ್ನು ಜೋಡಣೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಸಂತೋಷ ಇದೆ. ಇನ್ನೂ ಹೆಚ್ಚಿನ ಬೇಕು, ಸರ್ಕಾರ ಇದಕ್ಕೆ ತುಂಬ ಸಹಕಾರ ನೀಡಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಯಾಕಂದರೆ ಇದು ಸುಮಾರು ಅರವತ್ತೈದು ವರ್ಷಗಳ ಹಿಂದಿನ ಬಿಲ್ಡಿಂಗ್ ಆಗಿದೆ. ಇದು ಹಿಂದಿನ ಬಿಲ್ಡಿಂಗ್ ಯಾಕಂತ ಹೇಳಿದರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇದು ಕಟ್ಟಡ ಆಗಿರುವಂಥದ್ದು.
ಅರವತ್ತೈದು ವರ್ಷ ಹಿಂದಿನದ್ದೇ ಬಿಲ್ಡಿಂಗ್ ಇದು. ಹಾ,
ನಾವೆಲ್ಲ ಕಲ್ ಕಲೀಲಿಕ್ಕೆ ಇದು ಬರಲಿಕ್ಕೆ ಮುಂಚೆನೇ ಆದದ್ದು. ಈಗ ಅದಕ್ಕೆ ಅರವತ್ತ ಐದು ವರ್ಷ ಆಗಿದೆ ಆ ಬಿಲ್ಡಿಂಗಿಗೆ. ಹಾಗಾಗಿ ಅದು ಸ್ವಲ್ಪ ನಮಗೆ ಭಯ ಇದೆ, ಆದರೆ ಫಿಟ್ನೆಸ್ ಇದೆ, ಫಿಟ್ನೆಸ್ ಇದೆ ಬಿಲ್ಡಿಂಗ್ ಆ ಕಾಲದ್ದಾದ್ರಿಂದ ಆ ಬಿಲ್ಡಿಂಗಲ್ಲಿ ಫಿಟ್ನೆಸ್ ಇದೆ.
ಹ್ಮ್,
ಅದನ್ನು ಇಲಾಖೆ ದೃಢೀಕರಣ ಕೊಟ್ಟಿದೆ. ಇವತ್ತು ನಮಗೆ ಕುಂದಾಪುರದ ಇಲಾಖೆಯ ಎಲ್ಲ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಡಿ ಡಿ ಪಿ ಅಧಿಕಾರಿಗಳು, ಅಲ್ಲಿ ಅಧಿಕಾರಿ ವರ್ಗದವರು ಎಲ್ಲರೂ ನಮಗೆ ಅತ್ಯುತ್ತಮವಾದ ಸಹಕಾರವನ್ನು ನೀಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಹಕಾರವನ್ನು ಸರ್ಕಾರ ನೀಡಬೇಕಾಗ್ತದೆ. ಯಾಕೆ ಕೇಳಿದರೆ ಇನ್ನೂ ಮಕ್ಕಳ ಸಂಖ್ಯೆ ಜಾಸ್ತಿ ಆದರೆ ನಮ್ಮ ಶಾಲೆಗೆ ಕೊಠಡಿ ಕೊರತೆ ಕೊಟ್ಲು ಕೊರತೆ ಆಗ್ತದೆ.
ರೂಮ್ ಕ್ಲಾ ಹೌದು, ಕ್ಲಾಸ್ ರೂಮ್ಗಳು ಸಾಕಾಗಲ್ಲ. ಹಾ
ಆಗ ನಮಗೆ ಸ್ವಲ್ಪ ಗೊಂದಲ ಆಗುವ ಸಂದರ್ಭ ಎದುರಾಗ್ತಾ ಇದೆ.
ಹಾ,
ಅದಕ್ಕಾಗಿ ಈ ಮೀಟಿಂಗ್ ಹಾಲನ್ನು ಕ್ಲಾಸ್ ರೂಮಿಗೆ ಕನ್ವರ್ಟ್ ಮಾಡೋದು ಅಥವಾ ಸರ್ಕಾರ ಒಂದೆರಡು ಮೂರು ರೂಮು ಸ್ಯಾಂಕ್ಷನ್ ಆಗಿದೆ ಇಲಾಖೆಯ ಮಟ್ಟದಲ್ಲಿ, ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಬಂದರೆ ಇನ್ನೊಂದು ವರ್ಷದಲ್ಲಿ ಅದು ಬಿಲ್ಡ್ ಆದರೆ ಆಗ ಸ್ವಲ್ಪ ಗೊಂದಲ ಸ ನಿವಾರಣೆ ಆಗ್ಬೋದು. ಇಲ್ಲ ಅಂದರೆ ಸ್ವಲ್ಪ ನಮಗೆ ಮುಂದಿನ ದಿನಗಳಲ್ಲಿ ತರಗತಿ ಮಾಡಲಿಕ್ಕೆ ಕೋಣೆಗಳು ಕಡಿಮೆ ಆಗುವ ಇದು ಕಾಡ್ತಾ ಇದೆ. ಅದನ್ನು ಮಾಡಬೇಕು. ಹಳೆ ವಿದ್ಯಾರ್ಥಿಗಳನ್ನು ಸಂಪರ್ಕಿಸ್ತಾ ಇದ್ದೇವೆ, ಸಾವಿರ ಸಾವಿರ ಸಂಖ್ಯೆಯಲ್ಲಿದ್ದಾರೆ. ಅವರ ಒಂದು ಸಹಕಾರ ಸಿಕ್ಕಿದರೆ ಖಂಡಿತವಾಗಿಯೂ ಯಾವುದು ಮಾಡಲಿಕ್ಕೆ ನಮಗೆ ಭಯ ಇಲ್ಲ. ಯಾಕಂದರೆ ಅಷ್ಟು ದೊಡ್ಡ ಬಲಿಷ್ಠವಾದ ಹಳೆ ವಿದ್ಯಾರ್ಥಿಗಳ ತಂಡ ಇದೆ. ಹಾಗಾಗಿ ನಾನು ನಮ್ಮ ಪ್ರಯತ್ನವನ್ನು ನಮ್ಮ ಹಂತದಲ್ಲಿ ಮಾಡ್ತಾ ಇದ್ದೇವೆ. ಎಲ್ಲರೂ ಇವತ್ತು ಬೆಂಗಳೂರು, ಬಾಂಬೆ ಅಲ್ಲಿಂದ ಎಲ್ಲ ಹಳೆ ವಿದ್ಯಾರ್ಥಿಗಳು ಸಾಯಂಕಾಲ ನಮ್ಮ ಜೊತೆ ಆಗ್ತಾ ಇದ್ದಾರೆ. ಎಲ್ಲ ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಜೊತೆ ಆಗೋದ್ರ ಮೂಲಕ ಇದರ ಅಭಿವೃದ್ಧಿಗೆ ಶ್ರಮಿಸ್ತಾರೆ. ಅವರವರ ಇದನ್ನು ಸಹಾಯ ಹಸ್ತವನ್ನು ಚಾ ಚಾಚುತ್ತಾರೆ ಅನ್ನೋದು ನಮ್ಮ ನಂಬಿಕೆಯಾಗಿದೆ.
ಸರ್, ಕಡೆಯದಾಗಿ ಒಂದು, ಈ ಊರಿಗೆ ಈಗ ಸುತ್ತಮುತ್ತಲ ಯಾವ ಊರಿಂದೆಲ್ಲ ಜನ ಮಕ್ಕಳು ಬರಬೇಕು ಅಥವಾ ಎಷ್ಟು ದೂರದಿಂದ ಮಕ್ಕಳು ಬರ್ತಾರೆ?
ನಮಗೆ ಈ ಶಾಲೆ ಹಿಂದೆ ಈ ಶಾಲೆಗೆ ಸುಮಾರು ಎಂಟು ಗ್ರಾಮಗಳಿಂದ ಬಂದ ಹಳೆ ವಿದ್ಯಾರ್ಥಿಗಳಿದ್ದಾರೆ. ಆದರೆ ಈಗ ಎಲ್ಲ ಒಂದು ಮೂರು ಕಿಲೋಮೀಟ್ರಿಗೆ ಒಂದು ಶಾಲೆ ಇರ್ತದೆ. ಹಾಗಾಗಿ ಈಗ ಬರ್ತಾ ಇರೋದು ಪ್ರಸ್ತುತ ನಮ್ಮ ಅಂಪಾರು ಗ್ರಾಮದ ಎಲ್ಲ ಸರ್ಕಾರಿ ಶಾಲೆಗೆ ಹೋಗುವ ಮಕ್ಕಳನ್ನು ನಾವು ಕವರ್ ಮಾಡಿದ್ದೇವೆ. ಬೇರೆ ಶಾಲೆ ಇದೆ, ಮೂರು ಕಿಲೋಮೀಟ್ರು, ಐದು ಕಿಲೋಮೀಟ್ರು, ಎರಡು ಕಿಲೋಮೀಟ್ರಿಗೆ ಒಂದು. ಆದರೆ ಅಲ್ಲಿ ಸ್ವಲ್ಪ ಸೌಲಭ್ಯದ ಕೊರತೆ ಇರೋದ್ರಿಂದ, ಶಿಕ್ಷಣದ ಗುಣಮಟ್ಟದ ಶಿಕ್ಷಣದ ಕೊರತೆ ಇರೋದ್ರಿಂದ ಮಕ್ಕಳು ನಮ್ಮ ಶಾಲೆ ಕಡೆ ಆಕರ್ಷಿತರಾಗ್ತಾ ಇದ್ದಾರೆ, ಪೋಷಕರು ನಮ್ಮ ಶಾಲೆ ಕಡೆ ಆಕರ್ಷಿತರಾಗ್ತಾ ಇದ್ದಾರೆ. ಹಾಗಾಗಿ ನಾವು ಅವರು ಬರಲಿಕ್ಕೆ ನಮ್ಮ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕಾಗ್ತದೆ. ಅದನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರವೂ ಸಹ ಇದಕ್ಕೆ ಒಂದು ಬಸ್ಸನ್ನೇ ಕೊಟ್ಟರೆ ನಮ್ಗೆ ಅದು ಸಹ ಅನುಕೂಲ ಆಗ್ತದೆ.
ಹೌದು ಸರ್, ನಿಜಕ್ಕೂ ಕೂಡ ಮಾದರಿ ಕೆಲಸ. ಇಡೀ ಒಂದು ತಂಡವಾಗಿ ನೀವು ಜೊತೆಗಿದ್ದುಕೊಂಡು ಈ ಶಾಲೆಯನ್ನ ನೂರ ಹನ್ನೊಂದನೇ ವರ್ಷದವರೆಗೆ ತಕೊಂಡು ಬರೋದಿದೆಯಲ್ಲ, ಅದು ಖಂಡಿತವಾಗಿ ಇಲ್ಲದಿದ್ರೆ ಜನ ಇಲ್ಲಾಂದ್ರೆ ನೂರ ಹತ್ತನೇ ವರ್ಷಕ್ಕೋ ನೂರನೇ ವರ್ಷಕ್ಕೋ ಮುಗಿದು ಹೋಗ್ತಾ ಇತ್ತು.
ಹೌದು,
ಯಾಕಂದ್ರೆ ಸ್ವತಃ ನಾನು ಕಲಿತ ಶಾಲೆಯು ಎಪ್ಪತ್ತೈದನೇ ವರ್ಷಕ್ಕೆ ನಿಂತು ಹೋಗಿದೆ.
ನಿಂತು ಹೋಗುದು.
ಆದರೆ ನೀವು ನೂರ ಹನ್ನೊಂದನೇ ವರ್ಷದ ನಂತರವೂ ಕೂಡ ಇದನ್ನು ತಕೊಂಡು ಹೋಗುವಂತಹ ಪ್ರಯತ್ನ ನೀವೆಲ್ಲರೂ ಜೊತೆಯಾಗಿ ಮಾಡ್ತಾ ಇರೋದು ನಿಜಕ್ಕೂ ಪ್ರತಿಯೊಬ್ಬರಿಗೂ ಪ್ರೇರಣೆ. ಇದು ಸರ್ಕಾರದ ಮನಸ್ಸನ್ನ ತಟ್ಟಬೇಕು ಎನ್ನುವಂತಹ ಒಂದು ಆ ವಿನಂತಿಯ ಜೊತೆಗೆ ನಮಸ್ಕಾರ ಸರ್.
ನಮಸ್ಕಾರ.